ಅಣ್ಣ ಅಣ್ಣ ನಮ್ಮಣ್ಣ ಡಾಕ್ಟರ್ ಅಂಬರೀಷ್ ಅಣ್ಣಂಗೆ.
ಕರ್ಣ ಕರ್ಣ ತಾಯಿಗೊಬ್ಬ ಕರ್ಣ, ಕರ್ನಾಟಕದ ಕರ್ಣ ಅಂಬರೀಷ್ಗೆ, ಕೋಟಿಗೊಬ್ಬ ಅಂಬರೀಷ್ಗೆ, ಮನೆ ದೇವ್ರು ಅಂಬರೀಷ್ಗೆ, ಡಾಕ್ಟರ್ ಅಂಬರೀಷ್ ಸಮಿತಿಗೆ, ಡಾಕ್ಟರ್ ಅಮಿತ್ ಗೌಡ್ರಿಗೆ,
ಕನ್ನಡದ ಗಂಡು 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 ಕಂಡದ ಕಂಡು ಕೊಂಡಾಪುರದ ಬೆಂಕಿ ಚೆಂಡು ಡಾಕ್ಟರ್ ಅಂಬರೀಷ್ಗೆ.
ರೆಬಲ್ ಸ್ಟಾರ್ ಅಂಬರೀಶ್ ಸರ್ಗೆ, ಜೈ ಭುವನೇಶ್ವರಿಗೆ, ಜೈ ಭುವನೇಶ್ವರಿಗೆ, ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ನಮ್ಮ ಕನ್ನಡಿಗರ
ಸೇನೆಗೆ, ನಮ್ಮ ಕನ್ನಡಿಗರ ವಿಜಯ ಸೇನೆಗೆ, ಡಾಕ್ಟರ್ ಅಂಬರೀಷ್ ಅಣ್ಣನಿಗೆ, ಕಲಿಯುಗದ ಕರ್ಣನಿಗೆ, ಕಲಿಯುಗದ ಭೀಮನಿಗೆ, ಮಂಡ್ಯದ ಬಂಡನಿಗೆ, ಸೋಲಿಲ್ಲದ ಸರದಾರನಿಗೆ.
ಕಲಿಯುಗ ಕರ್ಣ ಕರ್ನಾಟಕ ರಾಜ್ಯ ಅಂತ ಬಂದಾಗ, ರೈತರು ಅಂತ ಬಂದಾಗ, ಮಂಡ್ಯ ಅಂತ ಬಂದಾಗ, ಸಕ್ಕರೆ ನಾಡು ಮಂಡ್ಯ ಅಂತ ಬಂದಾಗ ತನ್ನ ಕೇಂದ್ರ ಸರ್ಕಾರದ ಮಂತ್ರಿ ಪದವಿ ಇದ್ರೂ ಸಹ ಕಾವೇರಿ ಹೋರಾಟಕ್ಕಾಗಿ, ರೈತರ ಉಳಿವಿಗಾಗಿ, ರಾಜ್ಯದ ಉಳಿವಿಗಾಗಿ ವಾರ್ತಾ ಸಚಿವ ಸ್ಥಾನವನ್ನು ಲೆಕ್ಕಿಸದೆ ರಾಜೀನಾಮೆಯನ್ನು ನೀಡಿದಂತಹ ಧೀಮಂತ ನಾಯಕ, ಇಡೀ ರಾಜ್ಯ ಕಂಡಂತಹ ನಾಯಕ, ಇಡೀ ರಾಜ್ಯದಲ್ಲಿ ರೈತರ ನೆರವಿಗಾಗಿ ರಾಜೀನಾಮೆಯನ್ನು ನೀಡಿ ಹೋರಾಟಕ್ಕಿಳಿದಂತಹ ನಾಯಕ ದಿವಂಗತ ಡಾಕ್ಟರ್ ಅಂಬರೀಶ್ ರವರ ಹುಟ್ಟುಹಬ್ಬವನ್ನ ನಮ್ಮ ಕನ್ನಡಿಗರ ವಿಜಯ ಸೇನೆ ವತಿಯಿಂದ ಒಂದು ವ್ಯವಸ್ಥಿತವಾಗಿ ಒಂದು ಅದ್ಭುತವಾದಂತಹ ಆಚರಣೆಯನ್ನ ಮಾಡಬೇಕು ಅಂತೇಳಿ ನಾವು ಗಂಗೊಂಡನಹಳ್ಳಿಯಿಂದ ಇಲ್ಲಿಯವರೆಗೂ ಚಿನ್ನದ ರಥದಲ್ಲಿ ಅವರ ಫೋಟೋ ಮೆರವಣಿಗೆಯನ್ನು ಮಾಡೋ ಮುಖೇನ ಅರ್ಥಗರ್ಭಿತವಾಗಿ ಆಚರಿಸಿದ್ದೇನೆ. ನಾನು ಎಲ್ಲಾ ಜನತೆಯಲ್ಲಿ ಕೇಳೋದಿಷ್ಟೇ, ಅಂಬರೀಶ್ ಅಂದ್ರೆ ಕೇವಲ ಹೆಸರಲ್ಲ, ಅದೊಂದು ಶಕ್ತಿಯನ್ನು ಹೇಳಲಿಕ್ಕೆ ನಾನು ಇಚ್ಛೆಯನ್ನು ಪಡ್ತೇನೆ. ನಾವು ಈಗಾಗಲೇ ಚಾಲನೆಯನ್ನ ಕೊಟ್ಟಿದ್ದೇವೆ, ಅನ್ನದಾನವನ್ನು ಸಹ ಮಾಡ್ತಾ ಇದೀವಿ. ಈಗಾಗಲೇ ಗಂಗೊಂಡನಹಳ್ಳಿಯಲ್ಲಿ ಸುಮಾರು 500ರಿಂದ 600 ಜನಕ್ಕೆ ಅನ್ನದಾನವನ್ನು ಮಾಡಿದ್ದೇವೆ. ಮುಂದೆ ಸಂಜೆ ಅನಾಥ ಮಕ್ಕಳಿಗೆ ಅನಾಥಾಲಯಕ್ಕೆ ತೆರಳಿ, ಅಂಗವಿಕಲರ ಒಂದು ಕೇಂದ್ರಕ್ಕೆ ತೆರಳಿ ಅವರ ಸವಿನೆನಪಿನಲ್ಲಿ ಅಂಬರೀಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅನ್ನದಾನವನ್ನು ಸಹ ಮಾಡ್ತಾ ಇದ್ದೇವೆ ಸರ್.
ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸ್ಥಾಪನೆಯ ಆದಂತಹ ದಿನಮಾನಗಳಿಂದಲೂ ಕೂಡ ಅಂಬರೀಷ್ ಅಣ್ಣನವರ ಅಭಿಮಾನ ನನಗೆ ಯಾವಾಗಲೂ ಇರುತ್ತೆ. ಹಾಗಾಗಿ ಅಂಬರೀಷ್ ಅಣ್ಣನವರ ಹುಟ್ಟುಹಬ್ಬವನ್ನ ವಿಶಿಷ್ಟವಾಗಿ ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಮಸ್ತ ಪದಾಧಿಕಾರಿಗಳು ತೀರ್ಮಾನಿಸಿ ಇವತ್ತು ಚಿನ್ನದ ರಥದಲ್ಲಿ ಅಂಬರೀಷ್ ಅಣ್ಣನವರ ಭಾವಚಿತ್ರವನ್ನು ಇಟ್ಟು ಮೆರವಣಿಗೆ ಮಾಡುವುದರ ಮುಖಾಂತರ ಹಾಗೂ ಅನಾಥಾಶ್ರಮಗಳಿಗೆ ಒಂದು ದಾನವನ್ನು ಕೊಡುವುದರ ಮುಖಾಂತರ ಅಂಬರೀಷ್ ಅಣ್ಣನವರ ಆತ್ಮಕ್ಕೆ ಶಾಂತಿ ಸಿಗಲಿ, ಚಿರಕಾಲ ಅಂಬರೀಷ್ ಅಣ್ಣ ಅಭಿಮಾನಿಗಳ ಮನಸ್ಸಲ್ಲಿ ಇರಲಿ ಅಂತೇಳಿ ಭಗವಂತನಲ್ಲಿ ಬೇಡ್ಕೊಳ್ತಾ, 72ನೇ ವರ್ಷದ ಜಯಂತಿ ಅಂತ ಹೇಳೋದಕ್ಕೆ ನಮಗೆ ದುಃಖ ಆಗುತ್ತೆ. ಇದು 72ನೇ ವರ್ಷದ ಹುಟ್ಟುಹಬ್ಬ ಇಲ್ಲಿ ಆಚರಿಸಬೇಕಾಗಿತ್ತು, ಮನೇಲಿ ಇಲ್ಲಿ ಆಚರಿಸ್ತಾ ಇರೋದು ದುಃಖ ಆದ್ರೂ ಕೂಡ ಅಭಿಮಾನಿಗಳು ಇಷ್ಟೊಂದು ರೀತಿಯಲ್ಲಿ ಅಭಿಮಾನ, ಅಂಬರೀಷ್ ಅಣ್ಣನವರ ದೇಹ ಮಣ್ಣಾಗಿದೆ ಹೊರತು ಮನಸ್ಸು ಇಲ್ಲೇ ಇದೆ. ದಯವಿಟ್ಟು ಎಲ್ಲ ಅಭಿಮಾನಿಗಳು ಇಂತಹ ಒಂದು ಪ್ರೋತ್ಸಾಹ ಕೊಟ್ಟಂತಹ ಅಂತಹ ತ್ಯಾಗಮೂರ್ತಿಯ ಒಂದು ನೆನಪು ನಮ್ಮೆಲ್ಲರಿಗೂ ಕೂಡ ಇರುತ್ತೆ ಅಂತ ಹೇಳಿ ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಮಸ್ತ ಪದಾಧಿಕಾರಿಗಳಿಗೂ ಹಾಗೂ ಅಂಬರೀಷ್ ಅಣ್ಣನವರ ಸಮಸ್ತ ಅಭಿಮಾನಿಗಳಿಗೂ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ.